ಶ್ರೀ ಗುರುಭ್ಯೋ ನಮಃ. ಪುಣ್ಯೈಃ ಪ್ರಾಪ್ನೋತಿ ದೇವತ್ವಂ ಪಾಪೈಶ್ಚ ನಾರಕೀಂ ತನುಂ ಉಭಾಭ್ಯಾಂ ಪುಣ್ಯಪಾಪಾಭ್ಯಾಂ ಮನುಷ್ಯತ್ವಂ ಸಮುಷ್ಣುತೆ. ಪುಣ್ಯಕರ್ಮಗಳಿಂದ ದೇವತ್ವವನ್ನು, ಪಾಪಕರ್ಮಗಳಿಂದ ಅಸುರತ್ವವನ್ನು, ಪುಣ್ಯ ಪಾಪ ಕರ್ಮಗಳಿಂದ ಮನುಷ್ಯತ್ವವನ್ನು ಹೊಂದುತ್ತಾನೆ. ಪುಣ್ಯದಿಂದ ದೇವಜನ್ಮ, ಪಾಪದಿಂದ ನೀಚ ಜನ್ಮ, ಪುಣ್ಯ ಪಾಪಗಳಿಂದ ಮಾನವ ಜನ್ಮ. ಇದು ಸಾಮಾನ್ಯ ನಿಯಮವಾಗಿದೆ. ಇದು ಸರ್ವರಿಗೂ ತಿಳಿದೇ ಇದೆ. ಮನುಷ್ಯರಲ್ಲಿಯೇ ದೇವತೆಗಳು, ರಾಕ್ಷಸರು, ಮನುಷ್ಯರು ಎಂದು ಮೂರು ವಿಭಾಗವಿರುತ್ತದೆ. ಕೆಲವರು ಮನುಷ್ಯರು ಸಾತ್ವಿಕರಾಗಿದ್ದು ಪರೋಪಕಾರ ಪರೋಪಕಾರಿಗಳಾಗಿ ಜಪತ ಜಪತಪಾದ್ಯನುಷ್ಠಾನ ತತ್ಪರರಾಗಿ ತಾವು ಆನಂದಮಯವಾಗಿದ್ದು ಇತರರನ್ನು ಸಂತೋಷಪಡಿಸುತ್ತಾ ಜೀವನವನ್ನು ಸಾಗಿಸುತ್ತಾರೆ. ಇಂಥವರಿಗೆ ದೇವಮಾನವರು, ಮಾನವ ದೇವತೆಗಳು ಎಂದು ಕರೆಯುತ್ತೇವೆ. ಇವರು ಇಂಥ ಸಂತೋಷ ಜೀವನವನ್ನು ನಡೆಸುತ್ತಿರುವುದಕ್ಕೆ ಕಾರಣ ಅವರ ಪೂರ್ವಜನ್ಮದ ಪುಣ್ಯಕರ್ಮಗಳು ಎಂದೇ ನಾವು ಭಾವಿಸಬೇಕು. ಇನ್ನು ಕೆಲವರು ಮಾನವರು ಸ್ವಾರ್ಥಿಗಳಾಗಿ ಇತರರಿಗೆ ಹಿಂಸೆ ಕೊಡುತ್ತಾ ಅಥವಾ ಹಿಂಸೆ ಮಾಡುತ್ತಾ ಸಾಧು ಸಂತರನ್ನು ದ್ವೇಷಿಸುತ್ತಾ ಲೋಕಕಂಟಕರಾಗಿರುತ್ತಾರೆ. ಇವರಲ್ಲಿ ಅಸೂಯೆ, ವಂಚನೆ, ಅನೃತ, ಮಾಯ, ಜಿಹ್ವ, ಕಾಮ, ಕ್ರೋಧಾದಿಗಳೆಲ್ಲವೂ ತುಂಬಿರುತ್ತವೆ. ಇವರಿಗೆ ಅಸುರ ಮಾನವರು ಎಂದು ಹೆಸರು ಅಥವಾ ಮಾನವ ರಾಕ್ಷಸರು ಎಂದು ನಾವು ಕರೆಯುತ್ತೇವೆ. ಇದಕ್ಕೆ ಕಾರಣ ಅವರು ಮಾಡಿರುವ ಪಾಪಕರ್ಮಗಳು. ಇವರಿಗೆ ಶಾಂತಿ ಸಂತೋಷಗಳಾಗಲಿ ತೃಪ್ತಿಯ ಆನಂದಗಳಾಗಲಿ ಇರುವುದೇ ಇಲ್ಲ. ಮತ್ತೆ ಕೆಲವರು ತಮ್ಮ ಪಾಡಿಗೆ ತಾವಿದ್ದು ಯಾರಿಗೂ ತೊಂದರೆಯನ್ನು ಕೊಡದೆ ತಮ್ಮ ಜೀವನವನ್ನು ಸಾಗಿಸುತ್ತಾ ಇರುತ್ತಾರೆ. ಇಂಥವರು ದೇವತೆಗಳಂತೆ ಅರ್ಥಾತ್ ದೇವ ಮಾನವರಂತೆ ಹೆಚ್ಚಿನ ಭೋಗಗಳನ್ನು ಅಪೇಕ್ಷಿಸದೆ, ಅಸುರರಂತೆ ಇತರರನ್ನು ಹಿಂಸಿಸದೆ ತಮ್ಮ ಪಾಡಿಗೆ ತಾವು ಇರುತ್ತಾರೆ. ಇವರು ಮಾನವ ಮನುಷ್ಯರು ಎಂದು ಅರ್ಥ. ಇದಕ್ಕೆ ಕಾರಣ ಅವರು ಹಿಂದೆ ಮಾಡಿರುವ ಪುಣ್ಯ ಪಾಪ ಕರ್ಮಗಳು. ಇದನ್ನು ನೋಡಿಕೊಂಡು ಈಗಿನ ಮನುಷ್ಯರು ಪುಣ್ಯ ಕರ್ಮಗಳನ್ನೇ ಮಾಡುತ್ತಾ ಇದ್ದರೆ ಇಂಥವರಿಗೆ ಮುಂದಿನ ಜನ್ಮದಲ್ಲಿ ದೇವತ್ವವೇ ದೊರಕುತ್ತದೆ. ಅಥವಾ ಪುಣ್ಯ ಪಾಪಗಳೆರಡನ್ನೂ ಮಾಡುತ್ತಿದ್ದರೆ ಅಂಥವರು ಮುಂದೆ ಮಾನವರಾಗಿಯೇ ಹುಟ್ಟುತ್ತಾರೆ ಎಂದು ತಿಳಿದು ಪಾಪಕರ್ಮಗಳನ್ನು ಎಂದಿಗೂ ಮಾಡಬಾರದು. ಇದರಿಂದ ನಾವೇನು ತಿಳಿದುಕೊಳ್ಳಬಹುದೆಂದರೆ ಮಾನವ ಜನ್ಮದ ಮಹಿಮೆಯನ್ನು ಸಾಧಕರು ಅರಿಯಬೇಕು. ಸರ್ವೇ ಜನಾಃ ಸುಖಿನೋ ಭವಂತು, ಸಕಲ ಸನ್ಮಂಗಲಾನಿ ಭವಂತು. ಧನ್ಯವಾದ.